ಹೇಳಿ ಇವ್ರು ಪಾಪ ಕರೆದ್ರು, ಜಯರಾಮ್ ಅವ್ರ ಮನೆಗೆ ಬಂದು ಕರೆದ್ರು, ಬರಲೇಬೇಕು ನೀವು ಅಂತ. ಇದಕ್ಕೆ ಮುಂಚೆನೂ ನಾನು ಇಲ್ಲಿಗೆ ಬಂದಿದ್ದೆ, ಎರಡು ಮೂರು ಸತಿ ಪರಿಚಯ ಆಗಿದೆ. ಸೊ ಇದು ಭಾಳ ಮುಖ್ಯ. ಈಗ ಬೇಕಾದ ನಮ್ಮ ಜನಗಳಿಗೆ ಇದೇ ಬೇಕು ಮುಖ್ಯ. ಆಹಾರ ಮುಖ್ಯ, ವ್ಯಾಯಾಮ. ನಾನು ನೋಡ್ತಾ ಇದ್ದೀನಲ್ಲ ಪಾರ್ಕ್ಗಳಲ್ಲಿ ಎಲ್ಲನೂ, ಎಲ್ಲ ಏಜ್ ಗ್ರೂಪ್ನವರು ನಡೀತಾರೆ. ಆ ನಡಿಗೆ ವಿಷಯ ಅವ್ರಿಗೆಲ್ರಿಗೂ ಗೊತ್ತು. ಆದರೆ ಆ ಫುಡ್ ಹ್ಯಾಬಿಟ್ಸಲ್ಲಿ ಸರಿಯಾಗಿಲ್ಲದೆ ಹೋದರೆ ಅವರ ಆರೋಗ್ಯ ಕೆಟ್ಟೋಗ್ತಾ ಇದೆ. ಇದು ಬಂದು ಫುಡ್ ಹ್ಯಾಬಿಟ್ಸ್ ಭಾಳ ಚೆನ್ನಾಗಿದೆ.
ಇನ್ನು ಎರಡು
ನಾನು ಭಾಳ ಸಂತೋಷ ಇವತ್ತು ಇಷ್ಟು ಜನ ಸೀನಿಯರ್ ಸಿಟಿಸನ್ಸ್ನ ಇಲ್ಲಿ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾ ಯಾರೋ ಪಾಪ ಎಲ್ಲ ಮಾಮೂಲಾಗಿ ಬರೋರು ಬರ್ತಾರೆ ಕಸ್ಟಮರ್ಸು ಅಂದ್ಕೊಂಡೆ. ಬಟ್ ಒಳ್ಳೆ ಪ್ರೋಗ್ರಾಮು ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಭಾಳ ಸಂತೋಷ. ಇದು ವಾರ ವಾರ ಆಗ್ತಾ ಇದೆ ಅಂತೆ. ನಾನೇನೋ ಇವತ್ತೇ ನೋಡಿದೆ. ನಾನು ಮೊನ್ನೆ ಒಂದು ಸತಿ ಬಂದಾಗಲೂ ಇತ್ತು, ಚೆನ್ನಾಗಿತ್ತು.
ಕಂಪ್ಲೀಟ್ ಆಗ್ತಾ ಇದೆ. ಎರಡು ತಿಂಗಳು ಕಳೆದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು, ಏನು ಸ ಎಲ್ಲ ಆಗಲೇ ಹೇಳಿದ್ನಲ್ಲ, ಪಾಸಿಟಿವ್ ಪಾಸಿಟಿವ್ ಔಟ್ಲುಕ್. ಹಿಂದಿನ ನೆನೆಸ್ಕೊಂಡು ಉಪಯೋಗ ಇಲ್ಲ, ಮುಂದಿಂದ ಆಲೋಚನೆ ಮಾಡಿ.
Sir, future coming future coming ಜನ್ರೇಷನ್ಗೆ ಏನು ಹೇಳ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳೋದು ಎಲ್ರಿಗೂ ಅದೇ advice. and ಏನು ಸರ್, ಆ್ಯಂಡ್ ಆ್ಯಂಡ್ ಈ ವ್ಯಾಯಾಮ ಭಾಳ ಮುಖ್ಯ, ಮನೆ ಹೆಂಗಸ್ರಿಗಾಗಲಿ ಗಂಡಸ್ರಿಗಾಗಲಿ ಮುಖ್ಯ.
So what is a message for a future generation it is from your side it is?
ಒಂದು ಅರ್ಧ ಗಂಟೆ future ಜನ್ರೇಷನ್ಗೆ ನಾನು ಹೇಳಿದ್ನಲ್ಲ, ಒಳ್ಳೆ ಆರೋಗ್ಯ ಕಾಪಾಡ್ಕೊಳ್ಳಿ, ಆಲೋಚನೆ ಶು ಚೆನ್ನಾಗಿ ಶುದ್ಧ ಶುದ್ಧವಾಗಿರಲಿ, ಮನಸ್ಸು ಶುದ್ಧವಾಗಿರಲಿ ಯಾವಾಗಲೂ. ಹಾಂ, ಕೆಡು ಸಹವಾಸಕ್ಕೆ ಹೋಗಬೇಡಿ, ಸಹವಾಸ ಹೆಚ್ಚು ಕಮ್ಮಿ ಆದ ದೂರ ಇದ್ಬಿಡಿ. ನಿಮ್ಮ ವರ್ತನೆಯಲ್ಲಿ ಚೆನ್ನಾಗಿ ಎಲ್ರಿಗೂ ನಾಲ್ಕು ಜನ ಮೆಚ್ಕೊಳ್ಳೋಂಗಿರ್ಬೇಕು ನಿಮ್ಮ ವರ್ತನೆ. ಹಾಂ, ನೀವು ಸರ್ವೀಸ್ ಓರಿಯೆಂಟೆಡ್ ಇರಬೇಕು. ಒಂದು ವಯಸ್ಸು ಬಂದಮೇಲೆ, ನಾನು ಚಿಕ್ಕವನಲ್ಲಿ I T B T ಅವ್ರು ಹೇಳೋದೆ, ಪಾಪ ಕೆಲಸ ಮಾಡೋರು ಅವ್ರಿಗೇನು ಸರ್ವೀಸ್ ಏನಿದೆ, ಅವ್ರಿಗೆ ಸಂಪಾದನೆನೇ ಇರುತ್ತೆ. ನಾ ಹೇಳೋದು ಮುಖ್ಯವಾಗಿ ರಿಟೈರ್ ಆದವ್ರಿಗೆ. ಮಿಕ್ದವ್ರು ಏನೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ರೈತ ಆರು ಅರವತ್ತು ವರ್ಷದವ್ರಿಗೆ ಏನೋ ಕೆಲಸ ಮಾಡ್ತಾರೆ ಮಾಡ್ತಾರೆ. ಅದಾದಮೇಲೆ ದುಡ್ಡು ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಭಾಳ ಸಂತೋಷ. I thank Mister Jayaram again and again. ಭಾಳ.
Okay.
So I was very good with the farmer. See, ಒಂದು ಇನ್ಸ್ಟೆನ್ಸ್ ಹೇಳ್ತೀನಿ.
Sir.
ನಿಮ್ಮ ಮಿರ್ಯಾಲಗೂಡ ಆ ಫ್ಯಾಕ್ಟ್ರಿ ಶುಗರ್ ಕೇನ್ ಅನ್ನೋದೇ ಗೊತ್ತಿರಲಿಲ್ಲ ಸರ್. ಅದರಲ್ಲಿ Nagarjuna Sagar project ಅದೇ establish factory, sugar factory, Nizam sugar factory. ಅವ್ರಿಗೆ ಅಲ್ಲಿ ಟೂ ಪ್ಯಾಡಿ ಕ್ರಾಪ್ಸ್ ತಗೋತಾ ಇತ್ತು. ಅಲ್ಲಿ ಶುಗರ್ ಕೇನ್ ಅಂತಲೇ ಗೊತ್ತಿಲ್ಲ. ಅದನ್ನು ಅವರಿಗೆ ಕಲಿಸಿ ಅವ್ರಿಗಾಗಿ ಅವ್ರ ಹತ್ರ ಹೋದ್ರೆ ಫಾರ್ಮರ್ಸ್ ಹತ್ರ ಸುಮ್ಮನೆ ಲ್ಯಾಂಡ್ ಕೊಟ್ಬಿಡೋರು ನಮಗೆ, ನೀವು ನೀವೇ ಎಲ್ಲ ಮಾಡ್ಕೊಳ್ಳಿ ಸರ್, ನಮಗೇನು ಗೊತ್ತಿಲ್ಲ ಅಂತ. ಸೊ ಆ ಥರ ಅಲ್ಲಿ ಪ್ರಾಬ್ಲಮ್ ಫೇಸ್ ಮಾಡಿ ಎಲ್ಲ ಕಲ್ತಿದ್ದೀವಿ.
ಅದೆಲ್ಲ ಹೌದು.
ನಮಸ್ಕಾರ.
ಇನ್ನು ಹೌದು
ಅಲ್ಲಿ ಆ್ಯಂಡ್ ತ್ರೀ ಜನರಲ್ ಮ್ಯಾನೇಜರ್ಸ್. ಯಾಕಂದರೆ ನನ್ನ ಪದ್ಧತಿ ಆಫ್ ವರ್ಕಿಂಗ್ ಅವ್ರಿಗೆ ಸರಿ ಹೋಗಲಿಲ್ಲ. ಮೇಲವ್ರಿಗೆ ಅಂದರೆ ಅಂದರೆ ನಮ್ಮ ಲೆವೆಲಲ್ಲಿ ಮೇಲೆ ಹೆಡ್ ಆಫೀಸಲ್ಲಿ ನೀವು ಮೈ ಮಾಡೋಕ್ಕಾಗಲಿಲ್ಲ.
ಸರ್, ಕೊನೆಯದಾಗಿ ಆ, ನೀವು ಇನ್ನೊಂದು ಪ್ರಶ್ನೆ ಇದೆ ನನಗೆ. ನೀವು ತುಂಬಾ ಆ, ಬಹಳ ಹಿಂದೆನೆ ನಿಮ್ಮ ಮೊದಲನೇ ವೈಫನ್ನ ನೀವು ಕಳ್ಕೊಳ್ತೀರಾ, ಆ, ಆಮೇಲೆ ಎರಡನೇ ಮದುವೆ ಮಾಡ್ಕೊಳ್ತೀರಾ, ಆಮೇಲೆ ಮಕ್ಕಳೆಲ್ಲ ಅಕ್ಕಳೆಲ್ಲ ಇದ ಇದ್ದಾರೆ. ಸೊ ಫ್ಯಾಮಿಲಿನಲ್ಲೂ ಒಂದಷ್ಟು ಚಾಲೆಂಜ್ಗಳಿರ್ತವೆ. ಇದು ನನಗೆ ವೈಯಕ್ತಿಕವಾಗಿ ನಿಮಗೇನು ಇದಕ್ಕೆ ಕೇಳ್ತಾ ಇಲ್ಲ, ಫ್ಯಾಮಿಲಿನಲ್ಲಿ ಎಮೋಷನಲ್ ಚಾಲೆಂಜಸ್ ಬಂದೇ ಬರುತ್ತೆ.
ಅಯ್ಯೋ, ಬೇಕಾದಷ್ಟು ಚಾಲೆಂಜಸ್ ಆಗಿದೆ, ಬೇಕಾದ ಬೇಕಾದಷ್ಟು ಆಗಿದೆ.
ಆ, ಅದನ್ನ ಯಾವ ರೀತಿ ನೀವು ಚಾಲೆಂಜಸ್ ಹೇಳೋ ರೀತಿ ನೀವು ಅದನ್ನ ಅದನ್ನ ಬಗೆಹರಿಸ್ಕೊಂಡ್ರೆ, ಯಾವ ರೀತಿ ನೀವು ಸ್ಟ್ರೆಸ್ ಸ್ಟ್ರೆಸ್ ಬಗೆಹರಿಸ್ಕೊಳ್ತೀರಿ?
ಸಿ ಸಿ ಬಹಳ ಮಕ್ಕಳಿಂದಲೇ ನನಗೆ ಬಂದಿದೆ. ಬಹಳ ತಾಳ್ಮೆಯಿಂದ ಅದನ್ನು ತಡ್ಕೊಂಡಿದ್ದೀನಿ.
ತಾಳ್ಮೆಯಿಂದ. ಆ,
ತಾಳ್ಮೆಯಿಂದ, ಬಹಳ ತಾಳ್ಮೆ. ಅದು ಕೇಳಬೇಡಿ ನೀವು.
ಹಾ ಹಾ
ಆ ತಾಳ್ಮೆಯಿಂದ, ತಾಳ್ಮೆ has given me this result.
ಎಲ್ರಿಗೂ ಇದು ಬಹಳ ತಾಳ್ಮೆ, ತಾಳ್ಮೆ, ಪೇಷನ್ಸ್.
Important.
ಹೌದು, ಪೇಷನ್ಸ್ ಇಂಪಾರ್ಟೆಂಟ್.
ಆ ಅವನ ನಮ್ಮ ಮಗನ ವಿಷಯ ಬಹಳ ಪೇಷನ್ಸ್.
ಎಲ್ಲ ವಿಷಯದಲ್ಲೂ ಆಗುತ್ತೆ. ಈಗ ತಪ್ಪು ಮಾಡಿದ ತಕ್ಷಣ ನಾವು ಶಿಕ್ಷೆ ಮಾಡೋಕ್ಕಾಗಲ್ಲ.
ಮಗಳು ಮಗಳು ನಾನು ಅದಕ್ಕೆ I was always wanting one more daughter. I tell you, a nice girl. I I can't tell you. I I wish I I tell you, I wish I more daughters. I so ಮಗ
ಪ್ರೇರಿಸಿ, ಇಷ್ಟೊಂದು ಎನ್ಕರೇಜ್ ಮಾಡಿ ಈ ಒಂದು ಈವೆಂಟ್ ನ ಯಶಸ್ವಿಗೊಳಿಸಲು ನೀವು ಈ ಪ್ರೋತ್ಸಾಹ ಹೀಗೆ ಮುಂದುವರಿಲಿ.
ಏನೋ ಮಾಡ್ತೀನಿ.
ಇವತ್ತು ತೊಂಬತ್ತೊಂಬತ್ತು ಅಂದ್ರೆ ತೊಂಬತ್ತೊಂಬತ್ತು ಪಾಯಿಂಟ್ ನೈನ್ ನೈನ್ ಇಯರ್ಸ್ ಆಗಿರುವಂತ ಶ್ರೀಯುತ ನಮ್ಮ
D Sundara Shivarao.
D ಸುಂದರ ಶಿವರಾವ್ ಅವರು ನಮ್ಮ ಒಟ್ಟಿಗೆ ಇದ್ದಾರೆ. ಹಿರಿಯ ನಾಗರಿಕರು, ಹಿರಿಯರು, ಆ, ಇಡೀ ಕರ್ನಾಟಕದಲ್ಲಿ ಮನೆ ಮಾತಾಗಿರುವಂತ ಆ, ಶ್ರೀಯುತ ರಾವ್ ಆರ್ಗ್ಯಾನಿಕ್ ಸಂತೆ ಸುಂದರ ಶಿವರಾವ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಹಿರಿಯ ನಾಗರಿಕರು. The green path restaurant organic ಸಂತೆ ತೊಂಬತ್ತೊಂಬತ್ತನೇ ವಾರದ ಕಡೆಯಿಂದ ನಮ್ಮೆಲ್ಲರ ಪರವಾಗಿ ಒಂದು ಪುಟ್ಟ ಸನ್ಮಾನ. ನಮ್ಮೊಟ್ಟಿಗೆ ಇವತ್ತು ಚೀಫ್ ಗೆಸ್ಟ್ ಆಗಿ ಶ್ರೀಮತಿ ಆ, ಶುಭಾ ರಾಜಶೇಖರ್ ಅವರಿದ್ದಾರೆ, ಶ್ರೀಮತಿ ಹೇಮಮಾಲಿನಿ ಮೇಡಮ್ ಅವರಿದ್ದಾರೆ, ಶ್ರೀಮತಿ ಉಷಾ ಕಿಣಿ ಮೇಡಮ್ ಅವರಿದ್ದಾರೆ. ಇಂದು ಟೀಮ್ ಆರ್ಗ್ಯಾನಿಕ್ ಸಂತೆ the green path restaurant H R Jayaram ಅವರ ಸಾರಥ್ಯದಲ್ಲಿ ಒಂದು ಪುಟ್ಟ
Thank you very much. Thank you very much, um, Jayaram and, and the team.
ಸರಿಗಾಕಿ sir, ಸರಿಗಾಕಿ, ಟೋಪಿ ಸರಿಗಾಕಿ.
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ನೀವು ಎದ್ದು ಡ್ಯಾನ್ಸ್ ಮಾಡಿ. ರಮೇಶ್ ಹಿಂದೆ ಹೋಗೋಣ ಸ್ವಲ್ಪ.
ಸಾಕು ಸಾಕು, ತಗೊಳ್ಳಿ, ಬಂದ್ಬಿಡಿ ಬಂದ್ಬಿಡಿ.
ಲಾಂಗ್ ಶಾಟ್ ಮಾಡ್ಬೋದು, ಇಲ್ಲ ಅಂದ್ರೆ ಅದೇ.
ಹಾಂ, ಬನ್ನಿ ಬನ್ನಿ.